ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಲಪಕ್ ಲಪಕ್ ಜಪಿ ಟಪಿ ಟಪ ಟೋಪಿ.
ಜ್ಯೋತಿ ಟೋಪಿ.
No, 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 no.
ಲಕಪ್ ಚಕಪ್ ಟೋಪಿ ಟೋಪಿ.
No, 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 no.
ಲಪಕ್ ಟಪಕ್ಕು ಟೋಪಿ ಟೋಪಿ ಚಕ್ ಜಪಕ್ ಲಕ್ ಲಟ್ಟಕ್ ಪೊಟ್ಟಕ್ ಪೊಟ್ಟಕ್.
ಜಪಕ್.
ಲಪಕ್ ಟಪಕ್ ಟೋಪಿ ಜೋಪಿ ಟಪಕ್.
ಅಲ್ಲ ಅಲ್ಲ.
ಲಪಕ್ ಟಪಕ್ ಜೋ.
No, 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 no.
ಲಪಕ್ ಟಪಕ್ ಜೋಟಿ ಜೋಟಿ.
ಹಾ, ಜೋಟಿ ಪೋಟಿ, ಆಮೇಲೆ ಫುಲ್ ಬೋಟಿ. ಏ ಬಾರೇಮ್ಮ ನೋಡಿ.
ಲಪಕ್ ಟಪಕ್ ಟೋಪಿ ಟೋಪಿ ಚಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಚಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
1 2 3.
ಲಪಕ್ ಜಪಕ್ ಟೋಪಿ ಟೋಪಿ.
ಲಪಕ್ ಅಲ್ಲ ಗುರು, ಲಪ್. ಏನ್ ಗುರು ನೀನ್ ನನ್ಗೂ ಹಾಳು ಮಾಡಕ್ ಕೊಟ್ಟಲ್ಲ.
ಲಪಕ್ ಚಪಕ್ ಟೋಪಿ ಟೋಪಿ ಚಪಕ್.
ಶಾಲಿನಿ. ಶಾಲಿನಿ.
ಶಾಲಿನಿ ಅವ್ರು ಏನ್ ಮಾಡ್ತಾ ಇದ್ದೀರಾ?
ಕುತ್ಕೊಂಡಿದ್ದೀನಿ.
ಏ ಕುರಿ ಇಲ್ಲ ಐತೆ ಗುರು, ಅಲ್ಲಲ್ಲ. ಓಕೆ ಹೇಳಿ, ನಿಮ್ಗೊಂದು ಪದ ಹೇಳ್ಕೊಡ್ತೀನಿ, ಹೇಳ್ಬೇಕು ಆಯ್ತಾ? ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು, ಇದನ್ನ ಜೋರಾಗಿ ಹೇಳ್ಬೇಕು, ಕೇಳಿಸ್ಕೊಳ್ಳಿ. ಲಪಕ್ ಟಪಕ್ಕು ಬಂದ್ಬಿಟ್ರೆ ಎಲ್ಲ ಓಡಾಗ್ಬಿಟ್ಟು ಈಗ ಬಂದವ್ರು ಇಲ್ಲಿ ಬರೀ ಕುತ್ಕೊಳ್ರಿ, ಮಾತಾಡೋಣ. ಯಾರು ಮೀಟರ್ ಐತೆ ಅವ್ರು ಕುತ್ಕೋಬೇಕು ನೋಡೋಣ. ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು.
ಬೇರೆ ಕೊಡಿ.
ಏ ಅದೇ ABCD ಹೇಳ್ಕೊಡ್ತೀನಿ. A B.
ಅದ್ ನಾನೇ ಹೇಳ್ಕೊಡ್ತೀನಿ.
ಮತ್ತೆ ಹೇಳಿ ಹೇಳಿ. ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು, ಅಷ್ಟೇ. ಜೋರಾಗಿ ಹೇಳಿ.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಹಾ, ಅಷ್ಟೇ, ಜೋರಾಗಿ ಹೇಳಿ.
ಜೋರಾಗಿ ಹೇಳ್ಬೇಕಾ? ಹೇಳ್ತಾನೆ ಇರ್ಬೇಕಾ?
ಹಾ, ಹೇಳ್ತಾನೆ ಹೇಳ್ತಾನೆ, ಒಂದ್ 5 ಸತಿ ಹೇಳಿ ಸಾಕು. ಹಾ, ಹೇಳಿ ಹೇಳಿ.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್ ಜಪಕ್.
Correct, super.
ಲಪಕ್ ಟಪಕ್ ಟೋಪಿ ಜಪಕ್.
ಇನ್ನೊಂದು ಟೋಪಿ ಎಲ್ಲಿ ಬಿಟ್ಬಿಟ್ರಿ?
ನೀವು ಟೋಪಿ ತಗೊಂಡ್ ಬಂದ್ ಕೊಡ್ತಾರೆ ಟೋಪಿ ಅಂತ ಹೇಳು ಅಂತ ಅಂದ್ರೆ.
ಹೌದಾ, ಹೇಳಲ್ಲ? ಇನ್ನೊಂದ್ಸತಿ ಟ್ರೈ ಮಾಡಿ. ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್. ನೋಡಿದ್ರಾ ಹೆಂಗೆ?
ನೀವೇ ಹೇಳಿದ್ರಲ್ಲ.
ಹಾ, ನಾನು ಹೇಳ್ದೆ, ಅದಕ್ಕೆ ನೀವ್ ಹೇಳಿ ಅಂತ.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್ ಜಪಕ್, ಲಪಕ್ ಟಪಕ್ ಟೋಪಿ.
ಓಕೆ ಬಿಡಿ, ಪರವಾಗಿಲ್ಲ, ಟ್ರೈ ಮಾಡಿದ್ರಿ ಅಲ್ವಾ, ತೊಂದ್ರೆ ಇಲ್ಲ.
No, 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 no.
Ice cream ತಿಂತೀರಾ, ಉಪ್ಪಿನಕಾಯಿ ತಿಂತೀರಾ ಜಾಸ್ತಿ? ಬನ್ನಿ, ಏ ಬರ್ರಿ.
ಏ ಇವ್ರು ಇವ್ರು ಹಾ, ಈಗ ಈ ಬಸ್ ಸ್ಟಾಪ್ ಇಂದ ಆ ಬಸ್ ಸ್ಟಾಪ್, ಈಗ ಚಂದ್ರಾಲೇೌಡ ಬಸ್ ಸ್ಟಾಪ್ಗೆ ಹೋಗ್ಬಿಡ್ಬೇಕೀಗ. ಏ ಬನ್ರಿ ಮಾತಾಡ್ರಿ.
ಇಲ್ಲ ಸರ್.
ಆಯ್ತು, ಏ ನಿಮ್ಮ ಹೆಸರು ಪ್ಲೀಸ್ ಹಂಗೆ ಮಾಡಬಾರ್ದು, ಹೇಳಿ ಕೂತ್ಕೊಳ್ಳಿ. ನಿಮ್ಮ ಹೆಸರು ಹೇಳಿ.
ಅನುರಾಧ.
ಅನುರಾಧ ಅವ್ರೆ, ಏನ್ ಮಾಡ್ತಾ ಇದ್ದೀರಾ? ಏ ಸುಮ್ಮನೆ ತಮಾಷೆ ರೀ ಇದು. ಇದೇನಿದು ಗನ್ನ ಮೈಕ ಹೇಳಿ?
ಮೈಕ್.
ಮೈಕ್ ತಾನೆ, ಮತ್ತೆ ಯಾಕೆ ಓಡ್ತಾರೆ? ಕರೆಕ್ಟ್ ಅಲ್ವಾ? ಹಾ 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 ಅಮ್ಮ ಸರಿ ಹೇಳಿ, ನೀವೇನ್ ಮಾಡ್ತಾ ಇರೋದು, ಓದ್ತಾ ಇರೋದು?
ಹಾ, BCom.
ಬಿಕಮ್ಮ. ಲಪಕ್ ಟಪಕ್ ಟೋಪಿ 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 ಜಪಕ್. ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಅಷ್ಟೇ. ಅದನ್ನ ಜೋರಾಗಿ ಹೇಳಿ.
ಲಪಕ್
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್ ಹಾ ಅಷ್ಟೇ.
ಲಪಕ್ ಟಪಕ್ ಚಪಕ್. ಲಪಕ್ ಟಪಕ್ ಟೋಪಿ ಟೋಪಿ ಚಪಕ್.
ಕರೆಕ್ಟ್.
ಲಬಕ್ ಟಪಕ್ ಟೋಪಿ ಟೋಪಿ ಚಪಕ್.
ಹಾ.
ಲಬಕ್ ಟಪಕ್ ಟೋಪಿ ಟೋಪಿ ಚಪಕ್. ಲಬಕ್ ಟಪಕ್ ಟೋಪಿ ಟೋಪಿ ಚಪಕ್.
ಹೇಳಿದ್ರಾ?
ಹಾ, ಹೇಳ್ದೆ.
ಮಿಸ್ ಹೊಡಿತು, ಪರವಾಗಿಲ್ಲ, ಟ್ರೈ ಮಾಡಿದ್ದೀರಾ, ಸೂಪರ್, thank you. ಹಾ ಬನ್ನಿ ನೀವು ಟ್ರೈ. ಹಾಯ್, ನಿಮ್ಮ ಹೆಸರು ಹೇಳಿ.
ಪಲ್ಲವಿ ಸರ್.
ಹಿಂಗಿರ್ಬೇಕ್ರಿ ಯಾವಾಗ್ಲೂ. ಏ ನಾನು ಸರ್ ಅಲ್ಲಪ್ಪ, ನಾನು ಸುನೀಲ್, ನನ್ನ ಹೆಸರು ಕುರಿಬಾಡ್ ಸುನೀಲ್ ಅಂತ ನನ್ನ ಹೆಸರು. ಓಕೆ, ಏನ್ ಮಾಡ್ತಾ ಇದ್ದೀರಾ? Thank you.
MBA ಮಾಡ್ತಾ ಇದೀನಿ ಸರ್, ಫೈನಲ್ ಇಯರ್.
ಹೌದಾ? ಓಕೆ, ಇದನ್ನ ಹೇಳಿ. ಲಪಕ್ ಟಪಕ್ ಟೋಪಿ ಟೋಪಿ ಚಪಕ್. ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಅಷ್ಟೇ. ಜೋರಾಗಿ ಹೇಳಿ.
ಲಪಕ್ ಟಪಕ್ ಟೋಪಿ ಟೋಪಿ ಚಪಕ್. ಲಪಕ್.
ಹಾ, ಓಕೆ, ಹೇಳಿ.
ಚಪಕ್. ಎರಡ್ ಸತಿ ಹೇಳ್ಬೇಕು.
ಒಂದ್ 5 ಸತಿ ಹೇಳಿ ಫಾಸ್ಟ್ ಆಗಿ. ಲಪಕ್ ಟಪಕ್ ಟೋಪಿ ಟೋಪಿ ಚಪಕ್. ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್. ಹಾ.
ಲಪಕ್ ಟಪಕ್ ಟೋಪಿ ಟೋಪಿ ಚಪಕ್. ಲಪಕ್ ಟಪಕ್ ಟೋಪಿ ಟೋಪಿ ಚಪಕ್. ಲಪಕ್ ಟಪಕ್ ಟೋಪಿ ಟೋಪಿ ಲಪಕ್ ಟಪಕ್ ಟೋಪಿ ಟೋಪಿ ಚಪಕ್. ಲಪಕ್ ಟಪಕ್ ಟೋಪಿ ಟೋಪಿ ಚಪಕ್.
ಲವರ್ ಟೋಪಿ ಮಾಡಕ್ ಬಿಟ್ರು ಕಡೆಗೆ. ಪರವಾಗಿಲ್ಲ, ಟ್ರೈ ಮಾಡಿದ್ರ, ಸೂಪರ್, ಚೆನ್ನಾಗಿ ಮಾತಾಡಿದ್ರ. Okay, thank you ರೀ, thank you ರೀ, thank you.
Thank you,
ನಿಮಗ್ ಬಿಡಲ್ಲ, ಇವ್ರಿಗೆ ಇಡೀರಿ ಹೇಳ್ತೀನಿ ಕ್ಯಾಮ್ರಾ. ಎಲ್ಲಿದಾರಪ್ಪ? ಏ ಬನ್ರಿ. ಬ್ರದರ್ ಬನ್ನಿ ಬ್ರದರ್, ನೀವೇ ಎಲ್ಲಾರು ನೀವೇ ಸರಿ. ಏ ಬರ್ರಿ. ಹಾಯ್ ಬ್ರದರ್, ನಿಮ್ಮ ಹೆಸರು ಹೇಳಿ.
ಕೇಶವ್.
ಏನ್ ಮಾಡ್ತಾ ಇದ್ದೀರಾ?
Final year degree BBA.
BBAನಾ? Okay, ನಿಮ್ಗೊಂದು ಹೇಳ್ಕೊಡ್ತೀನಿ, ಟಂಗ್ ಟ್ವಿಸ್ಟರ್ ಇದು ಆಯ್ತಾ? ನಾಲ್ಗೆ ಶುದ್ಧ ಮಾಡ್ಕೊಳ್ಳೋಂಥ ಒಂದು ಪದಗಳು ಆಯ್ತಾ? ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್. ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್. ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್. ಅದನ್ನ ಜೋರಾಗಿ ಹೇಳಿ.
ಟಪಕ್ ಟೋಪಿ ಟೋಪಿ ಜಪಕ್. ಲಪಕ್ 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 ಟಪಕ್ ಟೋಪಿ ಟೋಪಿ ಜಪಕ್.
ಜೋರಾಗಿ ಹೇಳಿ.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್. ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಸೂಪರ್ ಬ್ರೋ, ಸೂಪರ್. ಅದು ಹಿಂಗಿರ್ಬೇಕು, ಕೈ ಕೊಡಿ. ಸೂಪರ್, ಚೆನ್ನಾಗಿ ಹೇಳಿದ್ರಿ. ಬನ್ನಿ ನೀವ್ ಹೇಳಿ. ಏ ನಿಮ್ಮ ಹೆಸರು ಹೇಳ್ರಿ, ಬನ್ರಿ. ಹಾ ಮೇಡಮ್, ನಿಮ್ಮ ಹೆಸರು ಯಾಕೆ? ಈ ಊಟನ ಕೊಡ್ತಾ ಇದೀವಿ, ಬೇಡ ಅಂತೀರಾ? ಬನ್ನಿ, ಮಾತಾಡಕ್ಕಷ್ಟೇ ಬನ್ನಿ. ಏ, ಹೋಗಪ್ಪ, ಕಳ್ಸಲ್ಲ. ನಿಮ್ಮ ಹೆಸರು ಹೇಳಿ ಸಾಕು. ಹಾಯ್, ನಿಮ್ಮ ಹೆಸರು ಹೇಳಿ.
ಭೂಮಿಕಾ.
ಭೂಮಿಕಾ ಅವ್ರು ನಿಂತ್ಕೊಳ್ರಿ, ಯಾಕ್ರಿ? ಥೂ ನಾಕ ಹ್ಞೂ, ಸುಮ್ಮನೆ ಅವ್ರು ಹಂಗೆ ಆಡ್ತಾರೆ, ಎಲ್ಲ ಅಲ್ಲಿ ಹೋಗ್ಬಿಡ್ತಾರೆ. ಏನ್ ಮಾಡೋದು ಹೇಳಿ, ಬೇರೆ ಬಸ್ ಸ್ಟಾಪ್ಗೆ. ಹಾ, ಓಕೆ. ನಿಮ್ಮ ಹೆಸರೇನು? ಭೂಮಿಕಾ. ಏನ್ ಮಾಡ್ತಾ ಇದ್ದೀರಾ ಭೂಮಿಕಾ ಅವರೇ?
BCom ಓದ್ತಾ ಇದ್ದೀನಿ.
ಬಿಕಮ್ಮ. ಓಕೆ, ಇದೆಲ್ಲ ಟಂಗ್ ಟ್ವಿಸ್ಟರ್ ರೀ, ಸುಮ್ಮನೆ ಒಂದು ನಾಲ್ಗೆ ಶುದ್ಧ ಮಾಡ್ಕೊಳ್ಳೋಂಥದ್ದು ಅಷ್ಟೇ ಅಲ್ವಾ, ಸುಮ್ಮನೆ ತಮಾಷೆಗೆ. ಓಕೆ, ಇದನ್ನ ಜೋರಾಗಿ ಹೇಳ್ಬೇಕು ನೀವು, ಟ್ರೈ ಮಾಡಿ ಆಯ್ತಾ? ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು, ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು. ಇದನ್ನ ಜೋರಾಗಿ ಒಂದು 5 ಸತಿ ಹೇಳಿ.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, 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 ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಸೂಪರ್. ಅಷ್ಟೇ. ಏನಾಯ್ತು ಇವಾಗ? ಶೂಟ್ ಮಾಡ್ಬಿಟ್ವಾ? ಬನ್ನಿ, ಹಾಯ್, ನಿಮ್ಮ ಹೆಸರು? ಏ ಪ್ಲೀಸ್ ಪ್ಲೀಸ್ ಟ್ರೈ ಮಾಡಿ, ಟ್ರೈ ಮಾಡಿ. ಏ ಫ್ರೆಂಡ್ ಆಗ್ಬಿಟ್ಟು ಬಾರೇಮ್ಮ, ಏನೇಮ್ಮ ನೀನು? ಸರಿ, ಓಕೆ, ಪರವಾಗಿಲ್ಲ ಬಿಡಿ, thank you. ಹೆಸರು ಹೇಳಿ. ಏ ಹೇಳ್ರಿ.
ಐಶ್ವರ್ಯ.
ಐಶ್ವರ್ಯ. ಓ, ಐಶ್ವರ್ಯ ರಾಯ್ ಅವ್ರು ಇಲ್ಲೇ ಬಂದ್ಬಿಟ್ಟಿದ್ದಾರೆ. ಓಕೆ, ನೀವೇನ್ ಮಾಡ್ತಾ ಇರೋದು?
BCom final year.
Okay, ನಿಮ್ ಫ್ರೆಂಡ್ ಹೇಳಿದ್ರಿ, ನೀವ್ ಹೇಳ್ಬೇಕು ಆಯ್ತಾ?
ನಮ್ಗೆ ಅದ್ ಬೇಡ, ಬೇರೆ.
ಪ್ಲೀಸ್ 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 ಟ್ರೈ ಮಾಡಿ. ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು, ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು.
ಲಪಕ್ ಟಪಕ್ ಟೋಪಿ ಜೋಪಿ.
ಹಾ, ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು, ಲಪಕ್ ಟಪಕ್ಕು ಜಪಕ್.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಅಷ್ಟೇ, ಜೋರಾಗಿ ಹೇಳಿ 5 ಟೈಮ್ಸ್.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಕರೆಕ್ಟ್.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಕರೆಕ್ಟ್.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಸೂಪರ್. ಅಷ್ಟೇನಾ? ಇನ್ನೊಂದ್ 2 ಸತಿ ಹೇಳ್ಬಿಟ್ಟಿದ್ರೆ ಆಗ್ಬಿಟ್ರದಲ್ಲ.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್ ಲಪ್ ಲಪ್ ಲಟಪ್. ಅಷ್ಟೇ.
ಇನ್ನು ಒಂದ್ರಲ್ಲಿ ಮಿಸ್ ಹೊಡೆದ್ಬಿಡ್ತಲ್ರಿ. ಪರವಾಗಿಲ್ಲ, ರ್ಯಾಂಕಿಂಗ್ ಒಳಗೆ ಇದ್ದೀರಾ 75% 100 ಅಲ್ಲಿ. Thank you.
Thank you.
Thank ಕೊಡಕ್ಕೆ ಹೇಳಿ, ನೀವು ಹೇಳಿ, ಟ್ರೈ ಮಾಡಿ, ಟ್ರೈ ಮಾಡಿ.
ಹೇಳಿ ಫಸ್ಟ್.
ಹಾ, ಹೇಳ, ಫಸ್ಟಿಂದ ಹೇಳ. ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಲಪಕ್ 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 ಟಪಕ್ ಟೋಪಿ ಟೋಪಿ ಜಪಕ್.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್. ಜಪಕ್. ಹಾ, ಜೋರಾಗಿ ಹೇಳಿ. ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್. ಹಂಗೆ.
ಲಪಕ್ ಲಪಕ್ ಟೋಪಿ ಟೋಪಿ ಟಪಕ್ ಟೋಪಿ.
ಜ್ಯೋತಿ ಟೋಪಿನ? ಯಾರು ಜ್ಯೋತಿ? ಜ್ಯೋತಿ ಟೋಪಿ ಅಂತೆ. ಇನ್ನೊಂದ್ಸತಿ ಟ್ರೈ ಮಾಡಿ ಅಕ್ಕ. ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಹಾ, ಹೇಳಿ ಜೋರಾಗಿ ಹೇಳಿ.
ಅಷ್ಟೇ ಸಾಕು.
ಅಷ್ಟೇ ಸಾಕಾ? Okay, thank you, thank you, thank you.
ಇಲ್ಲ ಬ್ರೋ.
ಇರ್ಲಿ ಬನ್ನಿ, ಇರ್ಲಿ, ಆಮೇಲೆ ನೀವು ಇದ್ ಮಾಡ್ಕೊಳ್ಳಿ, ನೀವು ಆಮೇಲೆ ಲೈನ್ ನೋಡ್ಕೊಳ್ಳಿ.
ನಮ್ ಬಾಯೇ ಚೆನ್ನಾಗಿಲ್ಲ, ವಾಯ್ಸ್ ಚೆನ್ನಾಗಿಲ್ಲ.
ಏ ತೊಂದ್ರೆ ಇಲ್ಲ, ಏನ್ ನಾವೇನ್ ಆಡ ಹೇಳಕ್ಕ ಕರ್ದ್ವಿ, ಪರವಾಗಿಲ್ಲ. ನಿಮ್ಮ ಹೆಸರು ಹೇಳಿ.
ಸಾಗರ್ ಅಂತ.
ಸಾಗರ್, ಓಕೆ, ಸೂಪರ್ ಆಗಿದೆ, ನೀವು ಚೆನ್ನಾಗಿದ್ದೀರ ನೋಡಕ್ಕೆ. ಓಕೆ, ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್. ಇದನ್ನ 5 ಸತಿ ಜೋರಾಗಿ ಹೇಳಿ.
5 ಸತಿನಾ?
ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಜಪಕ್, ಜಪಕ್.
ಟೋಪಿ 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 ಜಪಕ್. ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, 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 <laughs> ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಲಪ ಟಪ ಟ್ರೈ ಮಾಡಿದ್ರಾ? ಓಕೆ ಬ್ರೋ, ಟ್ರೈ ಮಾಡ್ಬಲ್ಲ, thank you. ಬನ್ನಿ ಬ್ರೋ.
ಓಯ್ ಏ ಗುರು, ಹೆಣ್ ಕೊಡಕ್ ಬಂದಿಲ್ಲ ಗುರು, ನಾವೇನ್ ಹೆಣ್ ಕೊಡಕ ಬಂದಿದೀವಿ? ನಿಂತ್ಕೊಳ್ಳಿ. ಓಕೆ, ಏ ಬರ್ರಿ ಬ್ರದರ್,
ತಿರುಗ್ರು ಪಾಪ ಇರ್ಲಿ.
ಏ ತಿರ್ಲಿ ಪಾಪ, ಪಾಪ ಅನ್ಸ್ತೈತಲ್ವಾ ನಮ್ಮನ್ನ ನೋಡಿದ್ರೆ. ಓಕೆ, ನಿಮ್ಮ ಹೆಸರೇನು ಬ್ರದರ್?
ಧನುಷ್.
ಏನ್ ಮಾಡ್ತಾ ಇದ್ದೀರಾ?
BCom second year.
BCom. Okay brother, ಒಬ್ಬೊಬ್ರಿಗೆ ಹೇಳ್ಬೇಕು ಆಯ್ತಾ? ಸುಮ್ಮನೆ ಇದೇನಿಲ್ಲ ಟಂಗ್ ಟ್ವಿಸ್ಟರ್, ನ್ಯಾಲ್ಗೆ ಶುದ್ಧ ಮಾಡ್ಕೊಳಕ್ ಅಷ್ಟೇ ಇದೊಂದು ಆಯ್ತಾ? ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು, ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು, ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು. ಜೋರಾಗಿ ಹೇಳಿ ಒಂದು ಐದು ಸತಿ.
ಇವನು ಹೇಳ್ತೇನೆ.
ಅದೇ ಮೇಲೆ ಕಳ್ಕೊಂಡ್ಬಿಟ್ಟಲ್ಲ ಗುರು ನೀನು. ಹೇಳು, ಹೇಳು. ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಲಪಕ್ ಟಪಕ್ ಟೋಪಿ ಟೋಪಿ ಚಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಚಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಚಪಕ್.
ಅಷ್ಟೇನಾ? ಕರೆಕ್ಟ್ ಆಗಿ ಹೇಳ್ಗುರು, ಇನ್ನೊಂದ್ ಎರಡು ಲೈನ್ ಹೇಳ್ಗುರು. ಜಪಕ್ ಅದು.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಕರೆಕ್ಟ್.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಚಪಕ್.
ಸೂಪರ್, ಒಂದ್ ಟ್ರೈ ಮಾಡಿದ್ರಲ್ಲ ಅದು ಹಂಗಿರ್ಬೇಕು. ಬನ್ನಿ ಬ್ರೋ, ಏನ್ ನಿಮ್ಮ ಹೆಸರು? ಏನ್ ಗುರು ಹೈಟು ರಿತಿಕ್ ರೋಷನ್ ಇದ್ದಂಗಿದ್ದೀರಾ? ನೀವೇನ್ ಮಾಡ್ತಾ ಇದ್ದೀರಾ?
ನಾವು ಕಾಲೇಜ್ ಹೋಗ್ತೀವಿ.
ಕಾಲೇಜ್ಗೆ ಹೋಗ್ತಾ ಇದ್ದೀರಾ? ಎಲ್ಲಿ ಬಸ್ ಸ್ಟಾಪ್ ಅಲ್ಲಿ ನಿಂತ್ಕೊಂಡಿದ್ದೀರಾ?
ಕಾಲೇಜ್ ಮುಗೀತು, ಮನೆ ಹೋಗ್ತೀವಿ.
ಇಷ್ಟು ಬೇಗ ಮುಗೀತಾ? ನಮ್ ತಾಯಿನೇ ನಂಬಲ್ಲ ಗುರು ನಾನು.
ನಾವು BCom ಬೆಳಿಗ್ಗೆ ಹೇಳ್ರಿ.
ಹೌದಾ? ಸುಮ್ನೆ ಹೇಳ್ಬಿಡು ಗುರು. ಓಕೆ, ಹೇಳಿ. ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್. ಜೋರಾಗಿ ಹೇಳಿ.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್ ಜಪಕ್.
ಜಪಕ್. ನನ್ ಮಕ್ಕ ನೋಡ್ತೀರಾ ನೀವ್ ಹೇಳಿ.
ಲಪಕ್ ಲಪಕ್
ಲಪಕ್ ಲಪಕ್ ಹೋಗ್ಬಿಡ್ತಲ್ಲ ಗುರು. ಲಪಕ್ ಜಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಅಲ್ಲ ಗುರು, ನನ್ಗೂ ಲಪಕ್ ಜಪಕ್, ಲಪಕ್ ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಲಪಕ್ ಲಪಕ್ ಟೋಪಿ ಟೋಪಿ ಟಪಕ್ ಟೋಪಿ.
ಜ್ಯೋತಿ ಟೋಪಿ.
No, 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 no.
ಲಕಪ್ ಚಕಪ್ ಟೋಪಿ ಟೋಪಿ.
No, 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 no.
ಲಪಕ್ ಟಪಕ್ ಟೋಪಿ ಟೋಪಿ ಚಕ್ ಜಪಕ್ ಲಟ್ಟಕ್ ಪೊಟ್ಟಕ್ ಪೊಟ್ಟಕ್.
ಜಪಕ್.
ಲಪಕ್ ಟಪಕ್ ಟೋಪಿ ಜೋಪಿ ಟಪಕ್.
ಅಲ್ಲ ಅಲ್ಲ.
ಲಪಕ್ ಟಪಕ್ ಜೋ.
No, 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 no.
ಲಪಕ್ ಟಪಕ್ ಜೋಟಿ ಜೋಟಿ.
ಹಾ, ಜೋಟಿ ಪೋಟಿ, ಆಮೇಲೆ ಫುಲ್ ಬೋಟಿ. ಏ ಬಾರಿ ಅಮ್ಮ ನೋಡಿ.
ಲಪಕ್ ಟಪಕ್ ಟೋಪಿ ಟೋಪಿ ಚಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಚಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
1 2 3.
ಲಪಕ್ ಜಪಕ್ ಟೋಪಿ ಟೋಪಿ
ಲಪಕ್ ಅಲ್ಲ ಗುರು, ಲಪ್ ಏನ್ ಗುರು ನೀನ್ ನನ್ಗೂ ಹಾಳು ಮಾಡಕ್ ಕೊಟ್ಟಲ್ಲ.
ಲಪಕ್ ಚಪಕ್ ಟೋಪಿ ಟೋಪಿ ಚಪಕ್.